ಫ್ರೆಂಡ್ಸ್, ಇದು ಬದನೆಕಾಯಿ ಹುಳಿ ಗೊಜ್ಜು ಅಂತ. ಇದಕ್ಕೆ ಏನೇನು ಬೇಕು ಅಂತ ಐಟಮ್ನ ನೋಡ್ಕೊಂಡು ಬರೋಣ ಬನ್ನಿ. ಆದರೆ ಚಪಾತಿಗೆ, ದೋಸೆಗೆ ಎಲ್ಲ ಸೂಪರಾಗಿರುತ್ತೆ. ಇದಕ್ಕೇನೇನು ಐಟಮ್ ಬೇಕು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಓಕೆ, ಬದನೆಕಾಯಿ ಹುಳಿ ಗೊಜ್ಜಿಗೆ ಬೇಕಾಗಿರೋದು ಪದಾರ್ಥಗಳು ನೋಡಿ ಏನೇನು ಅಂತ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಹಸಿಮೆಣ್ಸಿಕಾಯಿ ಪುಡಿ, ಧನಿಯಾ ಪುಡಿ ಹಾಕಿ ಮಿಕ್ಸ್ ಮಾಡಿರೋದು ನಾವು. ಅರಿಶಿನ, ಬದನೆಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಸಾಸಿವೆ, ಮೆಂತ್ಯ, ಟೊಮೊಟೊ ಎರಡು. ಓಕೆನಾ ಫ್ರೆಂಡ್ಸ್, ಈಗ ಹುರಿಯೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಎಣ್ಣೆ ಕಾದಿದೆ ಆಲ್ಮೋಸ್ಟು. ಇದಕ್ಕೆ ನಾನು ಸಾಸಿವೆ ಹಾಕ್ತಾ ಇದ್ದೀನಿ. ಈಗ ಮೆಂತ್ಯ ಕಾಳು ಹಾಕ್ತಾ ಇದ್ದೀನಿ. ಆಮೇಲೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಈರುಳ್ಳಿ. ಫ್ರೆಂಡ್ಸ್, ಇದೊಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೆಂಡ್ಸ್, ಈಗ ನಾನು ಹಳ್ಳುಪ್ಪು ಹಾಕ್ತಾ ಇದ್ದೀನಿ. ಇದು ಹಾಕ್ಬೇಕಾದ್ರೆ ಯಾಕೆ ಹಳ್ಳುಪ್ಪು ಹಾಕ್ತಾರೆ ಅಂದರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ ಅದಕ್ಕೆ. ಫ್ರೆಂಡ್ಸ್, ಈಗ ನಾನು ಬದನೆಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಬೇಕಿದು. ಫ್ರೆಂಡ್ಸ್, ಸ್ವಲ್ಪ ಫ್ರೈ ಆಗಿದೆ ಬದನೆಕಾಯಿ. ಈಗ ನಾನು ಟೊಮೊಟೊ ಪೇಸ್ಟ್ ಹಾಕ್ತಾ ಇದ್ದೀನಿ. ಇದೊಂದು ಟೊಮೊಟೊ ಪೇಸ್ಟ್ ಹಾಕಿದ್ದೀನಿ, ಸ್ವಲ್ಪ ಫ್ರೈ ಆಗಬೇಕಿದು. ಸ್ವಲ್ಪ ಎಣ್ಣೆನೂ ಬಿಡಬೇಕು, ಓಕೆನಾ? ಅಲ್ಲಿ ಗಂಟ ಚೆನ್ನಾಗಿ ಹುರಿಬೇಕು. ಫ್ರೆಂಡ್ಸ್, ಈಗೆಲ್ಲ ಎಣ್ಣೆ ಬಿಟ್ಟಿದೆ, ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ನಾನು ಹಸಿಮೆಣ್ಸಿಕಾಯಿ ಧನಿಯಾ ಪುಡಿ ಅದನ್ನು ಬಿರ್ ಮಿಕ್ಸ್ ಮಾಡಿರೋದನ್ನ ಹಾಕ್ತಾ ಇದ್ದೀನಿ. ಇದು ಅಷ್ಟೇ ಸ್ವಲ್ಪ ಫ್ರೈ ಆಗಬೇಕು. ಫ್ರೆಂಡ್ಸ್, ಇದೆಲ್ಲ ಎಣ್ಣೆ ಬಿಟ್ಟಿದೆ ನೋಡಿ. ಈಗ ಇದಕ್ಕೆ ನಾನು ಅರಿಶಿನ ಹಾಕ್ತಾ ಇದ್ದೀನಿ ನೋಡಿ, ಒಂದು ಚುಟ್ಕಿಯಷ್ಟು. ಆಮೇಲೆ ಹುಣಸೆಹಣ್ಣು ಹುಳಿ ಹಾಕ್ತಾ ಇದ್ದೀನಿ.
ಫ್ರೆಂಡ್, ಇದೆಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕಿದು, ಓಕೆನಾ ಫ್ರೆಂಡ್ಸ್? ಹೇಗಾಗಿದೆ ಅಂತ ನೋಡೋಣ. ಹಾಂ ನೋಡಿ, ಎಲ್ಲ ಎಣ್ಣೆ ಬಿಟ್ಟಿದೆ. ಈ ಥರ ಎಣ್ಣೆ ಬರೋಂಗೆ ಹುರಿದ್ರೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನಮಗೆ ಈಗ ಎಷ್ಟು ಎಷ್ಟು ನೀರು ಬೇಕೋ ಅಷ್ಟು ನಾವು ಹಾಕೊಳ್ಳೋಣ, ಓಕೆನಾ ಫ್ರೆಂಡ್ಸ್? ನನಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಬೇಯಬೇಕು, ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ, ಓಕೆನಾ? ಆಮೇಲೆ ಕೊನೆಯಲ್ಲಿ ಬೇರೆ ಐಟಮ್ ಹಾಕಬೇಕು. ನೋಡೋದ ಬನ್ನಿ ಫ್ರೆಂಡ್ಸ್ ಹೇಗಾಗಿದೆ ಅಂತ. ನೋಡಿ, ಎಣ್ಣೆ ಎಲ್ಲ ಬಿಟ್ಟಿದೆ. ಈಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಬದನೆಕಾಯಿ ಹುಳಿ ಗೊಜ್ಜು ಇದು ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಲೈಕ್ ಕೊಡಿ, ಸಬ್ಸ್ಕ್ರೈಬರ್ ಆಗಿ, ಓಕೆನಾ ಫ್ರೆಂಡ್ಸ್? ಬಾಯ್.